Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಕಾಟು ಮಾವಿನಕಾಯಿ ಇತ್ತಲ್ಲ, ಒಳ್ಳೆ ತುಂಬ ಅಂದರೆ ತುಂಬ ಲಾಯ್ಕಿತ್ತು ಫ್ರೆಂಡ್ಸ್. ಇದರದ್ದೊಂದು ಪಪ್ಪು ಮಾಡೋಕೆ ಹೊರಟಿದೆ ಫ್ರೆಂಡ್ಸ್. ಇದನ್ನು ಫಸ್ಟು ತುರ್ಕೊಂಬ. ನಾ ಸಿಪ್ಪೆ ಏನು ತೆಗೆಯೋದಿಲ್ಲ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ ಸಿಪ್ಪೆ. ಆ ಸಿಪ್ಪೆಯಲ್ಲಿ ಸಹ ಒಳ್ಳೆ ರಿಚ್ ಫೈಬರ್ ಎಲ್ಲ ಇರುತ್ತೆ ಫ್ರೆಂಡ್ಸ್. ನಮಗೆ ತಿಂದರೂ ಸಹ ನಮ್ಗೆ ಏನು ಎಂತ ಆಗೋದಿಲ್ಲ. ಇದರ ಒಳಗಿನ ಕೋಗಿಲೆ ಸಹ ತೆಗೆಯೋದಿಲ್ಲ ಫ್ರೆಂಡ್ಸ್. ಕೋಗಿಲೆಯಲ್ಲಿ ರಿಚ್ B12 ಇರುತ್ತಂತೆ. ನಮ್ಮ ದೇಹಕ್ಕೆ ಅಗತ್ಯವಾಗಿರುವಂಥ B12 rich ಇರುತ್ತಂದ್ರೆ ಅದಕ್ಕೆ ನಾನು ಅದನ್ನು ಸಹ ಬಿಸಾಡೋದಿಲ್ಲ ಫ್ರೆಂಡ್ಸ್. ಹಾಗೆ ಎಲ್ಲ ಒಟ್ಟಿಗೆ ಹೀಗೆ ತುರ್ಕೊಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇದಕ್ಕೆ ಈ ಕಾಟು ಮಾವಿನಕಾಯಿಗೆ ಅಂದರೆ ಮಿಡಿ ಮಾಡುವ ಮಾವಿನಕಾಯಿ, ಇದಕ್ಕೆ ಸೊನೆ ಜಾಸ್ತಿ ಫ್ರೆಂಡ್ಸ್. ಹಾಗಾಗಿ ಇದಕ್ಕೆ ಸೆಲ್ಫ್ ಲೈಫ್ ಹೆಚ್ಚು ಇಲ್ಲದಿದ್ದರು ಅಂದರೆ ನಾವು ಎಣ್ಣೆ ಹಾಕ್ತೇವಲ್ಲ, ಹಾಳಾಗೋದಿಲ್ಲ. ಮತ್ತು ಪರಿಮಳ ತುಂಬ ಪರಿಮಳ ಫ್ರೆಂಡ್ಸ್ ಈ ಸೊನೆ ಇದ್ದಿದ್ರಿಂದ. ಈ ಗೊರಟು ಹೊಡೆದ ಮೇಲೆ ಈ ಥರ ಸೊನೆ ಇರೋದಿಲ್ಲ ಅದರಲ್ಲಿ. ಹಾಗಾಗಿ ನಮಗೆ ಎಂತ ಮಾಡಿದ್ರು ಸಹ ರುಚಿ ಆಗುತ್ತೆ ಫ್ರೆಂಡ್ಸ್. ಇದರದ್ದು ಒಂದು ಚಟ್ನಿ ಮಾಡುವ ಇಲ್ಲಿ ಎಂತ ಮಾಡಿದ್ರು ಸಹ ಭಯಂಕರ ರುಚಿ ಆಗುತ್ತೆ. ಕೋಗಿಲೆಲ್ಲ ಸಹ ತುರ್ಕೊಂಡೆ ಫ್ರೆಂಡ್ಸ್. ಅದರಿಂದ ಏನು ಟೇಸ್ಟ್ ಹಾಳಾಗೋದಿಲ್ಲ, ಎಲ್ಲರಿಗೂ ಗೊತ್ತೇ ಇಲ್ಲ. ಸಿಪ್ಪೆ ತೆಗೆದು ಅದರೊಳಗಿದ್ದ ಕೋಗಿಲೆ ಬಿಸಾಡ್ದು ಒಳ್ಳೆ ಅಂಶ ಎಲ್ಲ ಹೋದ್ಮೇಲೆ ನೆಂತ ಇರುತ್ತೆ ಫ್ರೆಂಡ್ಸ್. ಹುಳಿ ಬಿಟ್ಟರೆ ಮತ್ತೇನು ಇರೋದಿಲ್ಲ. ಹಾಗೆ ನೋಡಿ, ತುರ್ಕೊಂಡಿದೆ ಎಲ್ಲ. ಈಗ ಒಂಚೂರು ಎಣ್ಣೆ ಹಾಕೊಂಬ, ಹಾಗೆ ಒಂಚೂರು ಸಾಸಿವೆ ಕಾಳು, 2 ಚಮಚ ತುಪ್ಪ ಸಹ ಹಾಕಂತೆ ಫ್ರೆಂಡ್ಸ್. ಇದಕ್ಕೆ ಲಾಯಕಾದ ಪಪ್ಪಿಗೆ ಒಂಚೂರು ಹಿಂಗು ಸಹ ಹಾಕಂತ ಇದ್ದೆ. ಬೆಳ್ಳುಳ್ಳಿ ಒಂಚೂರು ಜಜ್ಜಿಟ್ಕಂತೆ ಫ್ರೆಂಡ್ಸ್. ನೋಡಿ, ಜಜ್ಜಿದ ಬೆಳ್ಳುಳ್ಳಿ ಸಹ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ರೋಸ್ಟ್ ಆಗ್ತಾ ಇತ್ತು. ಸಾಸಿವೆ ಹುಟ್ಟುವಾಗ ಬೆಳ್ಳುಳ್ಳಿ ಸಹ ಕರೆಕ್ಟ್ ರೋಸ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ, ಹಿಂಗೆಲ್ಲ ಸಹ ಕರಿಗೆ ಆಯಿತು. ಸಾಸಿವೆ ಹುಟ್ಟುತ್ತಾ ಇತ್ತು ನೋಡಿ, ಶಬ್ದ ಕೇಳುತ್ತಲ್ಲ. ಈಗ ಬೇವಿನೆಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಖಾರಕ್ಕೆ ತಕ್ಕ ಮೆಣಸಿನ ಹುಳಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ಬೇಯಿಸಿದ ಬೇಳೆ ಹಾಕಂತ ಇದ್ದೆ. ಈ ಮಾವಿನಕಾಯಿ ತುರಿ ಹಾಕೊಂಬ ಫ್ರೆಂಡ್ಸ್. ಚೂರ ಚೂರು ಅರಿಶಿನ. ನೋಡಿ ಫ್ರೆಂಡ್ಸ್, ಚೂರು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಚೂರು ಪಾತ್ರೆ ತೊಳೆದು ನೀರು ಸಹ ಹಾಕೊಂಡ್ಬಿಡುವ.
ನೋಡಿ ಫ್ರೆಂಡ್ಸ್, ಒಂದು ವೇಳೆ ನಿಮಗೆ ಹೀಗೆ ಇಷ್ಟ ಅಲ್ಲ ಅಂತಿದ್ರೆ ತುರಿದು ಮಾವಿನಕಾಯಿ ಬೇಯಿಸ್ಕೊಂಡು ಬೇಕಾದಷ್ಟು ಮಿಕ್ಸ್ ಮಾಡ್ಕೊಂಡು ಸುಲಭ ಫ್ರೆಂಡ್ಸ್. ನಿಮಗೆ ಅಂದಾಜಿಲ್ಲದಿದ್ರೆ ಎಷ್ಟು ಹಾಕೊಳ್ಬೇಕು ಹೇಳಿ. ನನಗೆಲ್ಲ ಯಾವಾಗ ಮಾಡಿದ್ರಿಂದ ಅಂದಾಜಿದ್ರೆ ನಾನು ಒಟ್ಟರಷ್ಟು ಹಾಕೊಂಡೆ. ನಿಮ್ಗೆ ಹಾಗೆಲ್ಲ ಅಂದಾಜಿಲ್ಲ ಅಂತಿದ್ರೆ ಈ ತುರಿದನ್ನು ಬೇಯಿಸಿ ಇಟ್ಕೊಂಡು ಬಿಟ್ಟರೆ ಸರಿ ಫ್ರೆಂಡ್ಸ್. ಈ ಪಪ್ಪಿಗೆ ಈ ದಾಲಿ ಎಷ್ಟು ಬೇಕಷ್ಟು ಹುಳಿ ಬೇಕಾದಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸರಿ. ನೋಡಿ, ಇದು ಕರೆಕ್ಟ್ ಆಯಿತು. ಈಗ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂತೀನಿ ಇದನ್ನು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮಾವಿನಕಾಯಿ ಪಪ್ಪು ರೆಡಿಯಾಗಿದೆ. ಇದರ ಟೇಸ್ಟ್ ಇನ್ನೂ ಕರೆಕ್ಟ್ ಗೊತ್ತಾಗಬೇಕಾದ್ರೆ ತೋರಿಸ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗೆ ತುಪ್ಪ ಹಾಕ್ಕೊಳ್ಬೇಕು ಪಪ್ಪಾಯ ಕಣಕ. ನೋಡಿ ಫ್ರೆಂಡ್ಸ್, ಇದಕ್ಕೆ ಈ ಮಾವಿನಕಾಯಿ ಪಪ್ಪಿಗೆ ಆವಕಾಯಿ ಮಿಕ್ಸ್ ಮಾಡ್ಕೊಂಡ್ರೆ ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್. ಆಂಧ್ರದಲ್ಲಿ ನಾ ಅಲ್ಲೇ ಹುಟ್ಟಿ ಬೆಳೆದಿದ್ರಿಂದ ಹೀಗೆ ಪಪ್ಪಿದ ಮೇಲೆ ಆವಕಾಯಿ ಬೇಕೇ ಫ್ರೆಂಡ್ಸ್. ಅದಕ್ಕೆ ಅದೆರಡು ಕಾಂಬಿನೇಷನ್, ಅದೆರಡು ಒಟ್ಟು ಮಾಡಿಯೇ ತಿನ್ನೋದು ಅಲ್ಲಿ ಎಲ್ಲ. ಹಾಗೆ ಪಪ್ಪು ಮಾಡ್ರೆ ನಂಗೆ ಸಹ ಹಾಗೆ ಆವಕಾಯಿ ಬೇಕೇ ಫ್ರೆಂಡ್ಸ್. ನೋಡಿ ಹೀಗೆ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಹೈ ಕ್ಲಾಸ್ ಅಂದರೆ ಹೈ ಕ್ಲಾಸ್. ಖಂಡಿತ ನೀವು ಸಹ ಈಗೆಲ್ಲ ಸಣ್ಣ ಸಣ್ಣ ಮಾವಿನಕಾಯಿ ಎಲ್ಲ ಸಿಕ್ಕುತ್ತಲ್ಲ, ಇದನ್ನು ಖಂಡಿತ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೈ ಕ್ಲಾಸ್ ಟೇಸ್ಟ್, ನಮ್ಮ ಆರೋಗ್ಯಕ್ಕೆ ಸಹ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಆ ಕೋಗ್ಲಿ ಬಿಸಾಡೋ ಬದಲು ಒಂದು 4-4 ಹೋಳು ಮಾಡಿ ಪದಾರ್ಥಕ್ಕೆ ಹಾಕಿಬಿಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.